ನೋಡಿ, ಅಲ್ಲಿ ಯಾರೋ ಹೋಗ್ತಿದ್ದಾರೆ ನೋಡಿ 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 ನೋಡಿ, ಅಲ್ಲಿ ಯಾರೋ ಹೋಗ್ತಿದ್ದಾರೆ. ಅಲ್ಲೇ ಅಲ್ಲೇ ಐತೆ, ಅಲ್ಲೇ ಐತೆ, ಅಲ್ಲೇ. ಹಲೋ ಹಲೋ, ಯಾರು? ಅಲ್ಲೇ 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 ಐತೆ. ಮರದ ಮಗ್ಲಾಗೈತೆ ನೋಡ್ರಿ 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 ನೋಡ್ರಿ. ಬಂತು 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 ಬಂತು. ಯಾರು ಯಾರಲ್ಲಿರೋದು? ಅಲ್ಲೇ ನೋಡ್ರಿ, ಅಲ್ಲೇ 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 ಐತೆ ನೋಡ್ರಿ, ಅಲ್ಲೇ ಅಲ್ಲೇ. ಆಗ ಆಗ ಇತ್ಲ ಬಂತು, ಇತ್ಲ ಇತ್ಲ ಓಡು ಓಡು ಓಡು, ಓಡೋಯ್ತು ಓಡೋಯ್ತು ಓಡೋಯ್ತು. ಅಲ್ಲೇ ಐತೆ ನೋಡ್ರಿ, ಅಲ್ಲಿ ಅಲ್ಲೇ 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 ಅಲ್ಲೇ. ಅಯ್ಯೋ, ಅಲ್ಲೇ ಅಲ್ಲೇ ಐತೆ ನೋಡ್ರಿ. ಹಾಳು ಅಲ್ಲಿ ಪಾಳ್ ಮನೆ ಐತೆ ನೋಡ್ರಿ, ಪಾಳ್ ಮನೆ, ಪಾಳ್ ಮನೆ. ಅಲ್ಲಿ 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 ತಡಿ. ಹಾಂ, ಅಲ್ಲ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಕರ್ರಗೆ ಅಲ್ಲಿ ನೋಡ್ರಿ, ಅಲ್ಲೇ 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 ಅಲ್ಲಿ ಹೋಯ್ತು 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 ಹೋಯ್ತು. ಓಯ್ ಓಯ್, ಯಾರು ಯಾರು ನೀನು? ಅಲ್ಲಿ ಪಾಳ್ ಮನೆಗೆ ನೋಡ್ರಿ, ಪಾಳ್ ಮನೆ, ಪಾಳ್ ಮನೆಗೆ, ಪಾಳ್ ಮನೆ. ಊತು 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 ಊತು. ಇತ್ತ ಬಂತು, ಇತ್ಲ ಬಂತು, ಇತ್ತ ಬಂತು, ಇತ್ಲ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಬಂತು ನೋಡ್ರಿ, ಬಂತು.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲೈತೆ ನೋಡ್ರಿ. ಹಾಂ, ನೋಡ್ರಿ ಹೆಂಗೆಲ್ಲ ಆಡ್ತೈತೆ ಅಲ್ಲಿ. ಹೈ ನೋಡ್ರಿ, ಅಯ್ಯ ನೋಡ್ರಿ ನೋಡ್ರಿ ನೋಡ್ರಿ, ಅಲ್ಲಿ ಹೆಂಗೆಲ್ಲ ಆಡ್ತೈತೆ ನೋಡ್ರಿ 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 ಹೆಂಗೆಲ್ಲ ಆಡಿಸ್ತೈತಿ ನೋಡ್ರಿ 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 ನೋಡ್ರಿ. ಇಲ್ಲಿದ್ದಲ್ಲೇ ಬಂದಿದ್ದು ನೋಡ್ರಿ, ಇಲ್ಲಿದ್ದಲ್ಲೇ ಬಂದಿದ್ದು. ಗೋಲ್ ಪಾಳ್ ಮನೆ ಐತಲ್ಲ, ಅಲ್ಲಿ ನೋಡ್ರಿ ಪಾಳ್ ಮನೆ ಕಾಣುತ್ತೆ, ಅಲ್ಲಿದ್ದಲ್ಲೇ ಬಂತು ನೋಡ್ರಿ ಅದು. ಓಯ್, ಧೈರ್ಯ ಇದ್ರೆ ಎದುರಿಗೆ ಬಾ ನೀನು. ನೋಡಿ ಫ್ರೆಂಡ್ಸ್, ಯಾವ ಥರ ಇತ್ತು ಅಂತ ನೋಡಿದ್ರಲ್ಲ. ನಾನಂತೂ ಹೋಗ್ತೀನಪ್ಪ.